ಹಸಿರಿನ ಬೆಳೆ ತಂದು, ಕುಡಿಯುವ ಜಲ ತಂದು, ಚೆಲ್ಲುವೆ ನಗೆಯೆಂಬ ಶ್ರೀಗಂಧ. ಧುಮುಕುತ ವೇಗದ ಜಲಪಾತದಲ್ಲಿ ವಿದ್ಯುತ್ ನೀಡುವೆ, ಬಯಲಲಿ ಕಾಡಲಿ ಕಲಕಲ ಹರಿಯುತ ನಾಟ್ಯವ ಮಾಡುವೆ. ಮಂದಗಾಮಿನಿ ಶಾಂತಿವಾಹಿನಿ, ಚಿರನೂತನ ಚೇತನದಾತೆಯು ನೀನೇ ದಕ್ಷಿಣ ಮಂದಾಕಿನಿ. ಕನ್ನಡ ನಾಡಿನ ಜೀವನದಿ ಕಾವೇರಿ, ಓ ಜೀವನದಿ ಈ ಕಾವೇರಿ.
ಸನ್ಮಾನ್ಯ ದಿನೇಶ್ ಗುಂಡೂರಾವ್ ಸಾಹೇಬರು ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರಿಗೆ ದಿನೇಶ್ ಗುಂಡೂರಾವ್ ಅಭಿಮಾನಿ ಬಳಗದ ವತಿಯಿಂದ ತುಂಬು ಹೃದಯದ ಸ್ವಾಗತವನ್ನ ಕೋರುತ್ತಾ ಈಗಾಗಲೇ ಧ್ವಜಾರೋಹಣ ಕಾರ್ಯಕ್ರಮವನ್ನ ನೆರವೇರಿಸಿದ್ದಾರೆ. ದಾಸಶ್ರೇಷ್ಠ ಭಕ್ತ ಕನಕದಾಸರ ಜಯಂತ್ಯೋತ್ಸವ ಕಾರ್ಯಕ್ರಮಕ್ಕೆ 357ನೇ ವರ್ಷದ ಜಯಂತ್ಯೋತ್ಸವ ಕಾರ್ಯಕ್ರಮ ಇದು. ದಾಸರಲ್ಲಿ ಶ್ರೇಷ್ಠ ಸಲ್ಲಿಸ್ತಾ ಇದ್ದಾರೆ ನಮ್ಮ ಜನಪ್ರಿಯ ಆರೋಗ್ಯ ಮತ್ತು ಕುಟುಂಬ ಇಲಾಖೆಯ ಸಚಿವರು, ಅನ್ನಭಾಗ್ಯ ಯೋಜನೆಯ ರೂವಾರಿಗಳು ಆದಂತ ಸನ್ಮಾನ್ಯ ದಿನೇಶ್ ಗುಂಡೂರಾವ್ ಸಾಹೇಬ್ರವರು ದಾಸರಿಗೆ ನಮನವನ್ನ ಸಲ್ಲಿಸ್ತಾ ಇದ್ದಾರೆ. ಬಲೋ ಭಕ್ತ ಕನಕದಾಸ ಮಹಾರಾಜ್ ಕಿ, ಕನಕದಾಸರಿಗೆ. ಆತ್ಮೀಯ ಬಂಧುಗಳೇ, ನಾನು ಹೋದರೆ ಓದೇನು ಬಲೆ ಸಿಂಹಣಿ ಆಗಿದ್ದು ಕರ್ನಾಟಕ ಸರ್ಕಾರವನ್ನ ಆರೋಗ್ಯ ಇಲಾಖೆಯಲ್ಲಿ ಒಂದು ಛಾಪನ್ನ ಮೂಡಿಸಿದಂತ ಧೀಮಂತ ನಾಯಕರಾದಂಥ ಸನ್ಮಾನ್ಯ ದಿನೇಶ್ ಗುಂಡೂರಾವ್ ಬಂದಿರೋದು ಈ ಭಾಗದ ಜನರಿಗೆ ಒಂದು ಸಂತಸದ ವಿಷಯ.
ಜಯಂತಿಯನ್ನ ಇಲ್ಲಿ ನಮ್ಮ TD ಲೈನ್ನಲ್ಲಿ ನಮ್ಮೆಲ್ಲ ಪಕ್ಷದ ಮುಖಂಡರುಗಳು ಮತ್ತು ಇಲ್ಲಿ ಎಲ್ಲ ಕಾರ್ಯಕರ್ತರು ಸೇರಿ ಈ ಕಾರ್ಯಕ್ರಮವನ್ನು ಪ್ರತಿ ವರ್ಷ ಮಾಡ್ಕೊಂಡು ಬರ್ತಾ ಇದ್ದಾರೆ. ಕಳೆದ ಹೋದ ವರ್ಷನೂ ಮಾಡಿದ್ರು, ಈಗ ಎರಡನೇ ವರ್ಷನೂ ಮಾಡ್ತಾ ಇದ್ದಾರೆ. ನಮ್ಮ ಮಹಾದೇವ್ ಅವರು, ಆಮೇಲೆ ಛಾಯಾ ಅವರು, ಆಮೇಲೆ ಸುನೀಲ್, ಎಲ್ಲ ಸ್ನೇಹಿತರೆಲ್ಲ ಸೇರಿ, ಕರ್ಣ, ನಾಗೇಶು, ಎಲ್ಲ ಕುಮಾರ್ ಅವರು ಎಲ್ಲ ಸೇರಿ, ಧನಲಕ್ಷ್ಮಿ, ಶಶಿ ಎಲ್ಲರೂ ಸೇರಿ ಎಲ್ಲ ಮಾಡ್ತಾ ಇದ್ದಾರೆ. ಬಹಳ ಸಂತೋಷ. ಯಾಕಂದರೆ ಭಕ್ತ ಕನಕದಾಸರ ಕೊಡುಗೆ ದಾಸ ಸಾಹಿತ್ಯದಲ್ಲಿ ಅಪಾರವಾದದ್ದು ಮತ್ತು ಅವರ ಒಂದು ಏನು ಕೀರ್ತನೆಗಳು ಮತ್ತು ಕವನಗಳೇನಿದೆ ಅದು ಬದುಕಿಗೆ ಸಂಬಂಧಪಟ್ಟಿರ್ತಕ್ಕಂಥ, ಏನು ಮತ್ತು ಸಾಮಾಜಿಕ ನ್ಯಾಯದ ಪರವಾಗಿ ಹಲವಾರು ವಿಷಯಗಳ ಲೌಕಿಕವಾದಂಥ ವಿಚಾರಗಳನ್ನು ಜನರಿಗೆ ಮುಟ್ಟುವಂಥ ರೀತಿಯಲ್ಲಿ, ಅರ್ಥ ಆಗುವಂಥ ರೀತಿಯಲ್ಲಿ ಅವರ ಒಂದು ಸಾಹಿತ್ಯ ಇದೆ. ಅದರ ನಾವು ತಿಳ್ಕೊಳ್ಳೋದಕ್ಕೂ ಕೂಡ ಪ್ರಯತ್ನ ಮಾಡಬೇಕು ಮತ್ತು ನಮ್ಮ ಜೀವನದಲ್ಲಿ ಅದನ್ನು ಅಳವಡಿಸೋದಕ್ಕೂ ಕೂಡ ಪ್ರಯತ್ನ ಮಾಡಬೇಕು ಅಂತ ಹೇಳಿ ಇವತ್ತು ಕನ್ನಡ ರಾಜ್ಯೋತ್ಸವ ಎಲ್ಲ ನಮ್ಮ ಇಲ್ಲಿ ಈ ಪ್ರದೇಶದಲ್ಲಿ ಎಲ್ಲ ಭಾಷೆಯವರು ಇದ್ದಾರೆ. ವಿಶೇಷವಾಗಿ ಉತ್ತರ ಭಾರತೀಯರು, ಹಿಂದಿ ಮಾತಾಡೋರು, ಕನ್ನಡ ಮಾತಾಡೋರು, ತಮಿಳ್ ಮಾತಾಡೋರು, ತೆಲುಗು ಮಾತಾಡೋರು, ಮಲಯಾಳ ಎಲ್ಲ ಭಾಷೆ ಮಾತಾಡೋರು ಕೂಡ ಇಲ್ಲಿ ನಮ್ಮ ಈ ಕಾಟನ್ ಪೇಟೆ ಚಿಕ್ಕಪೇಟೆಯಲ್ಲಿದ್ದಾರೆ. ನಾವು ಎಲ್ಲ ಭಾಷೆಗೂ ಕೂಡ ಗೌರವ ಕೊಡಬೇಕು. ಆದರೆ ಎಲ್ಲ ಬೇರೆ ಭಾಷೆ ಮಾತಾಡೋರು ಕೂಡ ಕನ್ನಡ ಮಾತಾಡಬೇಕು, ಹಿಂದಿ ಮಾತಾಡೋರು ಕೂಡ ಕನ್ನಡ ಮಾತಾಡಬೇಕು, ತಮಿಳ್ ಮಾತಾಡೋರು ಕೂಡ ಕನ್ನಡ ಮಾತಾಡಬೇಕು, ತೆಲುಗು ಮಾತಾಡೋರು ಕನ್ನಡ ಮಾತಾಡ. ಎಲ್ಲ ನಮ್ಮ ತಾಯಿಂದರು, ವಿಶೇಷವಾಗಿ ಉತ್ತರ ಭಾರತೀಯ ನಮ್ಮ ನಾರ್ತ್ ಇಂಡಿಯನ್ ಎಲ್ಲ ಹಿಂದಿ ಭಾಷೆ ಮಾತಾಡೋರಿಗೂ ಕೂಡ ಕನ್ನಡ ರಾಜ್ಯೋತ್ಸವವನ್ನು ತಾವು ಆಚರಣೆ ಮಾಡ್ತಾ ಇದ್ದೀರಾ. ನೀವು ಕೂಡ ನಿಮಗೂ ಇದಕ್ಕೆ ಬಂದಿದ್ದಕ್ಕೆ ನಿಮಗೂ ಅಭಿನಂದನೆಗಳನ್ನು ಸಲ್ಲಿಸಿ.
ಭಕ್ತ ಕನಕದಾಸರು, ದಾಸರಲ್ಲಿ ಶ್ರೇಷ್ಠ ದಾಸರು ಕನಕದಾಸರು. ಅವರ 537ನೇ ಜಯಂತ್ಯೋತ್ಸವ ಕಾರ್ಯಕ್ರಮ ಇವತ್ತು ಎಲ್ಲ ಜನಾಂಗದವರು ಇವತ್ತು ಆಚರಣೆ ಮಾಡ್ತಾ ಇದ್ದಾರೆ. ಕನಕದಾಸರು ಒಬ್ಬರ ಇದಕ್ಕೆ ಸೇರಿದಂಥವರಲ್ಲ, ಅವರು ವಿಶ್ವಮಾನವರಾಗಿ ಈ ಮಾನವ ಕುಲಕ್ಕೆ ಸಂದೇಶವನ್ನು, ಅನೇಕ ಕೀರ್ತನೆಗಳನ್ನು, ಅನೇಕ ಸಂದೇಶವನ್ನು ನೀಡಿದಂಥ ವ್ಯಕ್ತಿ ಸನ್ಮಾನ್ಯ ನಮ್ಮ ಭಕ್ತ ಕನಕದಾಸರು. ಅವರ ಜಯಂತ್ಯೋತ್ಸವವನ್ನು ಕಳೆದ ವರ್ಷದಿಂದ ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದೀವಿ. ವಿಶೇಷವಾಗಿ ಇವತ್ತು ರಾಜ್ಯೋತ್ಸವ ಕಾರ್ಯಕ್ರಮವನ್ನು ಅದ್ರ ಜೊತೆಯಲ್ಲಿ ಮಾಡ್ಕೊಂಡು ಬರ್ತಾ ಇದ್ದೀವಿ. ಈ ಸಂದರ್ಭದಲ್ಲಿ ನಮ್ಮ ಜನಪ್ರಿಯ ಆರೋಗ್ಯ ಸಚಿವರು ಸನ್ಮಾನ್ಯ ದಿನೇಶ್ ಗುಂಡೂರಾವ್ ಬಂದಿರೋದು ನಮಗೆಲ್ಲ ಒಂದು ಒಳ್ಳೆಯ ವಿಶೇಷ ಹೆಮ್ಮೆಯಾದಂಥ ದಿನ. ಕನಕದಾಸರು ಅಂದರೆ ಒಂದು ವಿಶೇಷವಾದ ಒಂದು ಗೌರವ, ಭಕ್ತಿ ಅವ್ರಿಗೆ ಸಲ್ಲಿಸೋದಕ್ಕೆ ಸನ್ಮಾನ್ಯ ದಿನೇಶ್ ಗುಂಡೂರಾವ್ ಬಂದಿದ್ದಾರೆ. ವಿಶೇಷವಾಗಿ ದಿನೇಶ್ ಗುಂಡೂರಾವ್ ಅಭಿಮಾನಿ ಬಳಗ, ನಮ್ಮ ಛಾಯಾ ಅವರು, ಅವರ ಜೊತೆಯಲ್ಲಿ ನಮ್ಮ ಅವರ ಸುಪುತ್ರ ಮತ್ತು ಸುನೀಲು, ನಾಗೇಶು ಎಲ್ಲ ಒಡಗೂಡಿ ಇವತ್ತು ಈ ಕಾರ್ಯಕ್ರಮವನ್ನು ಮಾಡ್ಕೊಂಡು ಬರ್ತಾ ಇದ್ದೀವಿ.
ಅಣ್ಣ, ಸನ್ಮಾನ ಮಾಡ್ತೀವಿ.